ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ನಾಳೆ karnataka ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಬೆಳಗಾವಿ ಜಿಲ್ಲೆಯ ನೆರೆಯ ಪ್ರವಾಹ ಸಮೀಕ್ಷೆ, ವೈಮಾನಿಕ ಸಮೀಕ್ಷೆಗೋಸ್ಕರ ನಾಳೆ ಬರೋರಿದ್ದಾರೆ. ಅದಕ್ಕಿಂತ ಮುಂಚಿತ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಹಿಡ್ಕಲ್ ಡ್ಯಾಮದ ಹುನ್ನೂರು ಪ್ರವಾಸಿ ಮಂದಿರದಲ್ಲಿ ನಮ್ಮ ಪ್ರತಿನಿಧಿ ಜೊತೆ ಏನು ಮಾತಾಡಿದ್ದಾರೆ, ಯಾವ ರೀತಿ ನಾಳೆ ಕಾರ್ಯಕ್ರಮ ಆಗುತ್ತೆ, ಯಾವ ರೀತಿಯ ವೈಮಾನಿಕ ಸಮಸ್ಯೆ ನೆರವೇರಲ ನೆರವೇರಿಸಲಾಗುವುದು, ಯಾವ ಸಂಕಷ್ಟಕ್ಕೆ ಒಳಗಾದ ಪ್ರವಾಹ ಪೀಡಿತರಿಗೆ ಯಾವ ರೀತಿ ನಾಳೆ ಅದ್ಭುತ ಒಂದು ಪ್ರ ಪ್ರ ಅದ್ಭುತ ಒಂದು ಪರಿಣಾಮಕಾರಿ ಕಾರ್ಯಕ್ರಮಗಳನ್ನ ನಾಳೆ ಹಮ್ಮಿಕೊಳ್ಳಬಹುದು, ಪರಿಹಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಕೆಲವು ಗಂಜಿ ಕೇಂದ್ರಗಳಲ್ಲೂ ಸಹಿತ ತೆರೆಯಲಾಗಿದೆ. ಈಗಾಗಲೇ ಬಾಲಚಂದ್ರ jarkiholi ಅವರ ಕ್ಷೇತ್ರದಲ್ಲಿ, Gokak ಕ್ಷೇತ್ರದಲ್ಲಿ ಯಾವ ರೀತಿ ನಾಳೆ ಕಾರ್ಯಕ್ರಮ ಆಗುತ್ತೆ, ಇಡೀ ಬೆಳಗಾವಿ ಜಿಲ್ಲೆಯೇ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಯಾವ ಪ್ಯಾಕೇಜ್ ಕೊಡ್ತಾರೆ, ಎಷ್ಟೋ ಸಂತ್ರಸ್ತರು ಇನ್ನೂ ಹಳೆ ಪರಿಹಾರವೇ ಬಂದಿಲ್ಲ ಅಂತ ಜಿಲ್ಲಾ ಅಧಿಕಾರಿ ಮತ್ತು ತಾಲೂಕಾ ಅಧಿಕಾರಿ ಕಚೇರಿಗಳಿಗೆ ಅಲೆದು ಅಲೆದು ಸಾಕಾಗಿದೆ. ನಾಳೆ ಯಾವ ರೀತಿ ಘೋಷಣೆ ಮಾಡ್ತಾರೆ, ಅದಕ್ಕೆ ನಮ್ಮ ramesh jarkiholi ಅವರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರು ನಮ್ಮ ಜೊತೆ ಏನು ಮಾತಾಡಿದ್ದಾರೆ ನೀವೇನು ನೋಡಬಹುದು ವೀಕ್ಷಕರೇ. ಯಾಕಂದರೆ ಪರಿಹಾರ ಕೊಡೋದರಲ್ಲಿ ಕೆಲವು ಬಹಳ ಹಿಂದಕ್ಕೆ ಪಡೆಯಲಾಗಿತ್ತು, ಕೆಲವು ಸಂಕಷ್ಟಕ್ಕೆ ಒಳಗಾಗಿತ್ತು. ಆ ಪರಿಹಾರ ಸಂತ್ರಸ್ತರು ಪದೇ ಪದೇ ಕಚೇರಿ ಅಲೆದು ಅಲೆದು ಅವರಿಗೂ ಸಹಿತ ಒಂದು ಬೇಜಾರದ ವಾತಾವರಣ ನಿರ್ಮಾಣ ಆಗಿತ್ತು. ಅದಕ್ಕೆ ಉಸ್ತುವಾರಿ ಮಂತ್ರಿಗಳು ವಿಶೇಷ ಕಾಳಜಿ ವಹಿಸಿ ಮುಖ್ಯಮಂತ್ರಿಯನ್ನೇ ಇಲ್ಲಿ ಬೆಳಗಾವಿ ಜಿಲ್ಲೆಗೆ ವೈಮಾನಿಕ ಸಮೀಕ್ಷೆಗೋಸ್ಕರ ಕರೆ ಕರೆಸ್ತಾ ಇದ್ದಾರೆ. ನಾಳೆ ವೈಮಾನಿಕ ಪರೀಕ್ಷೆ ಆದ ನಂತರ ಯಾವ ರೀತಿ ಪರಿಹಾರ ಘೋಷಣೆ ಆಗುತ್ತೆ, ನೆರೆ ಸಂತ್ರಸ್ತರ ಗೋಳು ಕೇಳುವ ಪರಿಸ್ಥಿತಿ ನಾಳೆ ಆ ಕೂಗು ಯಾವ ರೀತಿ ಹೋಗಲಾಡಿಸುತ್ತಾರೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಅದನ್ನು ಕಾದು ನೋಡಬೇಕಾಗತ್ತೆ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತಾನೆ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.
ಅಂತ ಹೇಳಿದ್ರಿ ಸರ್ ನೀವು.
ಹೌದು, ನಾವು ಅದೇ
ಆದ್ರೆ ಇವು ನಮ್ಮೂನ ಅದಾವ ಸರ್, ಕೊಳೆದಾವ, ಅವನ್ನ ಯಾಕೆ ಬಳಸ್ಬಾರ್ದು ಎಲ್ಲಾರು?
ಇದ್ದಿದ್ದು ಸಣ್ಣ ಪುಟ್ಟ ರಿಪೇರಿ ಅದಾವ್ರಿ. ಒಂಬತ್ತು ಆಂಬ್ಯುಲೆನ್ಸ್ ಎಲ್ಲ ಡಿ ಎಚ್ ಆಫೀಸ್ ಎದುರುಗಡೆ ನಿಲ್ಲಿಸಿ ಬಿಟ್ಟಾರೆ ಅವ್ನು.
ಇದು ನೋಡಿ, ಅದನ್ನು ನಾನು ನಮ್ಮ ಮಾಹಿತಿ ಇಲ್ಲ, ಬಟ್ ಇವತ್ತು ನೀವು ನಮ್ಮ ಬಂದಿದ್ರೆ ನೋಡಿ, ಹಂಗಿದ್ರೆ ಸಮಸ್ಯೆ ಮಾ ಒಳ್ಳೇದಾಯ್ತು ಮಾಡಿಸ್ತೇನೆ.
ಸರ್ ಸರ್ ಇತ್ತೀಚೆಗೆ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಬಹಳಷ್ಟು ವಿಚಾರ ಪ್ರಸ್ತಾಪ ಆಗ್ತಾ ಇದೆ, ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ ವಿಚಾರ.
ಯಾವ್ದು
ಮೂರ್ತಿ ಪ್ರತಿ
ತಮಗೂ ಅವರು ಭೇಟಿಯಾಗಿದ್ದಾರೆ. ಅದನ್ನ ಏನು ಇತ್ಯರ್ಥ ಸೌಹಾರ್ದಯುತವಾಗಿ ಇತ್ಯರ್ಥ ಮಾಡುವಂತ ಏನಾದರೂ ಪ್ಲಾನ್ ಹಾಕೊಂಡಿದ್ದಾರೆ
ಮಾಡ್ದ ನೋಡ್ರಿ, ಅವರು ನಮ್ಮೂರು ಅವ್ರು ಮತ್ತೆ ತಪ್ಪು ಮಾಡಿದಾರೆ, ಬಂದಿರು ನಿನ್ನೆ ಅವರು ಅವರು ಕಳೆದ ಸತತವಾಗಿ ನನ್ನ ಜೊತೆ ಸಂಪರ್ಕಿದ್ರು. ಹಿಂದಿನ ಸರ್ಕಾರ ಮಂತ್ರಿ ಆದಾಗ ನನಗೆ ಬಂದರು, ಆ ಮನವಿ ಕೊಟ್ಟರು. ನಾನು ಸಮರ್ಪ ಇಲಾಖೆ ಕರೆದು ಮುಂದೆ ಹೇಳಿದ್ದೆ ನಾನು, ಇದು ನೋಡಪ್ಪ ಪರಿಸ್ಥಿತಿ ಕಾನೂನುಬದ್ಧವಾಗಿ ಸರ್ವೆ ಮಾಡ್ಕೊಂಡು ಏನು ಕಾನೂನು ಅರ್ಥವಿಲ್ಲದೆ ಅವ್ರು ಸರಿ ಮಾಡಿ ಪರ್ಮಿಟ್ ಕೊಟ್ಟು ಅದನ್ನು ಸ್ಥಾಪನೆ ಮಾಡಿ ಹೇಳಿದ್ದೆ. ಆಮೇಲೆ ಅವ್ರು ಏನಾದ್ರು ನಮ್ಮ ಅವಾಗ ಸುರೇಶ್ ಎಸ್ ಸಿ ಈಗ ಪಿ ಡಬ್ಲ್ಯೂ ಡಿ ಅವ್ರು ಏನಾದ್ರು ಸ್ವಲ್ಪ ಮಾಡೋಣ, ಸ್ವಲ್ಪ ರೋಡ್ ವೈಡಿಂಗ್ ಮಾಡಿದ್ರೆ ಪರ್ಫೆಕ್ಟ್ ಸರ್ವೆ ಮಾಡಿ ಎಲ್ಲಿ ಕರೆ ಮಂದು ಮತ್ತು ರೋಡ್ ಮಾಡಿದ ನಂತರ ಮತ್ತೆ ತೆಗೆದು ಬೇಡ, ಕರೆಕ್ಟ್ ಸರ್ವೆ ಮಾಡಿ ಮಾಡೋದಕ್ಕೆ ಉಳಿದಿತ್ತು. ಆ ಹುಡುಗರು ತರತುರಲ್ಲಿ ಮಾಡಿದ್ದು ತಪ್ಪು. ಅವ್ರಿಗೆ ಮೊನ್ನೆ ಮನವರಿಕೆ ಮಾಡಿಕೊಟ್ಟನೆ. ಈಗ ಯಾವುದೂ ಸಂಘಟನೆ ಇದಕ್ಕೆ ಸ್ಟ್ರೈಕ್ ಮಾಡ್ಕೊಂಡು ತಿಂಗಳು ಗಪ್ ಕೊಂಡ್ರಪ್ಪ ಸರಿಯಾಗಿ ಮಾಡ್ತದೆ ಅದನ್ನ ಒಪ್ಕೊಂಡು ಹೋಗಿದ್ದಾರೆ. ಆದ್ರೆ ಬೇರೆ ಜಿಲ್ಲೆದಾರ ಅವ್ರು ಅವ್ರಿಗೆ ಅವ್ರು ಮಾಡ್ದ ಅದೇ ಅವ್ರಿಗೂ ಸಹಿತ ಇವತ್ತು ಬರುವ ಬಸ್ಸಲ್ಲಿ ಬೈತಿ ಫೋನ್ ಮಾಡ್ರು, ಚಲೋ ಬೆಳಗಾವ್ ಅಂತ ಏನೋ ಕರೆ ಕೊಟ್ಟಾರ ಮತ್ತು ಹೆಂಗೆ ರೀ ಅಂತ ಫೋನ್. ನಮಗೆ ಕರೆ ನಮ್ಮವ್ರು ಬೆಳಗಾವದಾಗ ಕರೆ ಕೊಟ್ಟಿಲ್ಲ, ದಯವಿಟ್ಟು ಬೆಳಗಾವ್ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ನಾಯಕ ಸಮರ್ಥ ಮುಗಿಸೋತು ನಾವು ಆ ಮ ಹುಡುಗರು ನಮ್ಮವ್ರು ಎಲ್ಲ ಜಾತಿ ನಮ್ಮವ್ರು ಕೂಡಿ ಸರಿ ಮಾಡಿ ಅದ್ರ ಸೀದಾ ಅದನ್ನ ಕಾನೂನುಬದ್ಧ ಮುಗಿಸ್ಕೊಡ್ತೇವೆ.
ಅಂದ್ರೆ ಅಲ್ಲಿ ಅದೇ ಜಾಗದಲ್ಲಿ ಹ್ಮ್
ಅದೇ ಜಾಗ ಅನ್ಬೇಡ್ರಿ, ಅದನ್ನು ಅವ್ರ ಹುಡುಗ ಅದು ಹೇಳಿದ್ರು ನಮ್ಮ ಹುಡುಗರಿಗೆ ಸ್ವಲ್ಪ ಹೆಚ್ಚಾಗಿ ಸರ್ಸಾಡಿದ್ರು ಹೋಗ್ಬೇಕಪ್ಪ, ಇದು ಹಠಾತ್ ಮಾಡಿಬಿಟ್ರಿ ಇದೆಲ್ಲ ಹೇಳಿದ್ರು. ಅವ್ರು ಒಪ್ಕೊಂಡು ಹುಡುಗರು ನಮ್ಮ ನಮ್ಮ ಹುಡುಗರು ಅವರು ಅವ್ರು ಕರೆಸಿ ಹೇಳಿದ್ದೀನಿ. ಅವ್ರು ಬಂದು ನಿನ್ನ Gokak ನೀನು ಬಂದಿದ್ರು. ಇಡೀ ಬೆಳಗಾವಿ ಜಿಲ್ಲೆ ಸ ಎಲ್ಲ ಅವರು ಎಲ್ಲ ಅವರು ಪೂರ್ವ ಸಂಘ ಡೈರೆಕ್ಟ್ರುಗಳು ಎಲ್ಲ ಬಂದರು, ಎಲ್ಲ ವಿವೇಕರಾವ್ ಪಾಟೀಲ್ ಇದ್ದರು, ಸಣ್ಣಕ್ಕಿ ಇದ್ರು, ಎಲ್ಲ ಇಡೀ ಕು ಎಲ್ಲ ಪಕ್ಷಾತೀತ ಕುರುಬರು ಇರೋದು. ಅವ್ರು ಬಂದು ಮದುವೆ ಆಗಿದ್ದು ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತೀನಿ, ಕೊಟ್ಟಿದ್ರೆ ಗೊತ್ತಿಲ್ಲ.
ಇಲ್ಲ, ಇನ್ನೂ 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 ಬಂದ
ನಾವು ಅಂದರೆ ನಾವು ಸ್ಟ್ರೈಕ್ ವಿಡ್ರಾ ಮಾಡ್ಕೊಂಡ್ರೆ ನಾವು ಸ್ಟ್ರೈಕ್ ಮಾಡಲ್ಲ, ಉಸ್ತುವಾರಿ ಬೇಡಿಕೆ ನಾವು ಮುಂದಿನ ದಿನ ಸರಿ ಮಾಡ್ತದೆ. ಅವ್ರು ಕೊಟ್ಟರೆ ಅಂತ ಹೇಳಿದ್ರು, ಕೊಟ್ಟರೆ ಗೊತ್ತಿಲ್ಲ, ಕೊಟ್ಟಿಲ್ಲ.
ಇನ್ನೂ ಇನ್ನೂ ಇಲ್ಲ.
ಭೇಟಿ ನಾ ಹೆಂಗೆ ಕೊಡೋದು ಹೇಳಿದ್ನ ರಾಜು
ಅಂದ್ರೆ ಏನ್ ಸರ, ಬೆಂಗಳೂರು ಕೆಲವು ಸಂಘಟನೆದವರು ನೀವು ಎಷ್ಟು ವಿಳಂಬ ಮಾಡ್ತಿರಲ್ಲ ಅಷ್ಟು ಅವ್ರಿಗೆ ಹೋರಾಟ ಮಾಡ್ಲಿಕ್ಕೆ ನೀವು ಆದಷ್ಟು ಬೇಗನೆ ಅದನ್ನ ಸಮಸ್ಯೆ ಬಗೆಹರಿಸ್ತಂದ್ರೆ ಒಂದು ಒಳ್ಳೆ ಮೆಸೇಜ್ ಹೋಗ್ತದ ಅಂತ.
ಹಾಂ ಮುಗಿಸೋಣ ಮುಗಿಸೋಣ ನೋಡ್ರಿ. ಅವು ಅದು ಆದರ್ಶ ಎಲ್ಲ ಅಥವಾ ಎಲ್ಲ ಸಮಾಜ ಮೋದಿಗಳ ಸಮಾಜ ಬಗೆಹರಿಸುವ ಕಾನೂನು ಚೌಕಟ್ಟನ್ನು ಮುಗಿಸೋಣ
ಸರ್. ಈಗ ಶಿವಸೇನೆದವ್ರು ಸರ್, ಮೊನ್ನೆ ಮನಗುತ್ತಿ ಒಳಗೆ ಘಟನೆ ಆಯ್ತಲ್ಲ ಸರ್, ಶಿವಾಜಿ ಪ್ರತಿಮೆ ಸರ್. ಮತ್ತೆ ನಾಳೆ ಮನಗುತ್ತಿ ಚಲೋ ಅಂತೇಳಿ ಶಿವಸೇನೆದವ್ರ ನಮ್ಮ ರಾಜ್ಯದಾಗ ಬಂದು ಅವ್ರ ರಾಜಕೀಯ ಬೆಳೆ ಬೆಳೆಸ್ಬೋದು, ಇದಕ್ಕೆ ಏನು ಸರ್?
ನೋಡ್ರಿ. ಈಗಾಗಲೇ ಆಗಸ್ಟ್ ಹದಿನೈದು ತಾರೀಕಿನ ಉತ್ತರ ಕೊಟ್ಟಿನ ಅದ್ರ ಬಗ್ಗೆ ಪದೇ ಪದೇ ಕೊಡಬೇಡ. ಆದರೂ ಒಂದು ಹೇಳಿ ಹೇಳ್ತೀನಿ, ಶಿವಸೇನೆ ಬಂದದ್ದು ಅದು ಆ ಉದ್ದೇಶಲೇ. ಅವರು ರಾ ದೇಶ ಕಟ್ತು ರಾಜ ಕಟ್ಟು ಬಂದಿಲ್ಲ, ತಮ್ಮ ಆ ಅಜೆಂಡಾ ಇದೆ, ಅವರ ಉದ್ಯೋಗ ಅದು ಮಾಡ್ತಾರೆ ಮಾಡಲಿ. ಅದಕ್ಕೆ ಅದ್ರ ಬಗ್ಗೆ ಸಹ ನಾವು ವಿಚಾರ ಮಾಡಬೇಡ. ನಮ್ಮ ನಮ್ಮದಲ್ಲಿ ಇದ್ದಾರ ಮರಾಠಿಗಳು Kannada karnataka ಹುಟ್ಟಿದ ಮರಾಠಿಗಳು Kannada ಕನ್ನಡಿಗರು ಅವರು, ಅವ್ರ ಪರವಾಗಿ ನಾವು ಇದೀವಿ. ಯಾರು ಬೇರೆ ಬರೋ ಜವಾಬ್ದಾರಿ. Karnataka ಹುಟ್ಟಿದ ಎಲ್ಲ ಜಾತಿ, ಮುಸಲ್ಮಾನ್ ಇರ್ಬೋದು, ಮರಾಠಿ ಇರ್ಬೋದು, ಲಿಂಗಾಯತ ಇರ್ಬೋದು, ಬ್ರಾಹ್ಮಣ ಇರ್ಬೋದು, ಎಲ್ಲ ನಮ್ಮ ನಮ್ಮ ಕರ್ನಾಟಕದವರು ಕನ್ನಡಿಗರು. ಅವ್ರ ಪರವಾಗಿ ಇರ್ತಾರೆ. ಅವರ ಆಯಾ ಅವ್ರ ಸಮಾಜದ ಆಚರಣೆ ಮಾಡೋದು ಅವ್ರ ಅವ್ರಿಗೆ ಹಕ್ಕದು.
sir,
Okay, thank you sir.
Thank you.
ನೀವು ಕಾಂಗ್ರೆಸ್ ಹಿರಿಯ ನಾಯಕರು ಸರ್, ಕಾಂಗ್ರೆಸ್ದಾಗ ಇದ್ರಿ ಸರ್ ಮೊದಲು. ಈ ಕಾಂಗ್ರೆಸ್ದಾಗ ಒಂದು ರೀತಿಯಾದಂಥ ರಾಷ್ಟ್ರ ಮಟ್ಟದಾಗ ಸರ್, ರಾಹುಲ್ ಗಾಂಧಿನ ಅಧ್ಯಕ್ಷ ಮಾಡಬೇಕು, ಸೋನಿಯಾ ಗಾಂಧಿ ರಾಜೀನಾಮೆ ಬೆಳಗಿಂದ ಸಭೆ ಮಾಡ್ತಾ ಇದ್ದಾರೆ ಸರ್.
ಅದು ನಮ್ಮ ನಮ್ಮ ಸಂಬಂಧಪಟ್ಟ ನಾವು ಬಿ ಜೆ ಪಿ ನಮ್ಮ ಸಂಬಂಧ ಇಲ್ಲ. Thank you thank you.
Okay.
ಬರ್ತಿದ್ದಾರೆ ಅಲ್ಲಿ.
ವಿಮಾನದಲ್ಲಿ ನಮ್ಮ ಬೆಳಗಾವಿ ಮತ್ತು ಜಿಲ್ಲೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಚಮ್ ಒಂದು ಮೀಟಿಂಗ್ ಮಾಡಿ ಇಲ್ಲಿ ಹಾನಿ ಆದಂಥ ಮನೆ ಇರ್ಬೋದು, ಸ್ಕೂಲ್ ಇರ್ಬೋದು ಮತ್ತು ಜಾನುವಾರು, ಜನರ ಜೀವ ಹಾನಿಗಳು ಎಲ್ಲ ಬಗ್ಗೆ ಪೂರ್ವ ನಾವು ಪೂರ್ವವಾಗಿ ಚರ್ಚೆ ಮಾಡಿದ್ದೇವೆ. ಅದೇ ಚರ್ಚೆ ನಾಳೆ ಡಿ ಸಿ ಅವರು ಬ್ರೀಫ್ ಮಾಡ್ತಾರೆ. ನಮ್ಮ ಬೆಳಗಾವಿ Gokak ತಾಲೂಕಿಗೆ ಒಬ್ಬ ಒಬ್ಬರು ಮೂರು Gokak ಜೀವ ಕಳ್ಕೊಂಡಾರೆ. ಅವರಿಗೆಲ್ಲ ಪರಿಹಾರ ಚಿಕ್ಕೋಡಿ ಹ್ಞೂ ಅವರೆಲ್ಲ ಪರಿಹಾರ ಎಲ್ಲ ಸರ್ಕಾರದ ಬಂದೆಲ್ಲ ಮುಟ್ಟಿಸಿದ್ದಾರೆ. ಮತ್ತು ಎಲ್ಲ ಡೀಟೇಲ್ ಆಗಿ ನಾಳೆ ಬರೀ ನಮ್ಮ ಜಿ ಡಿ ಸಿ ಹೋದಾಗ ಒಂಬತ್ತು ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ನಮ್ಮ ಎಲ್ಲ ಹತ್ರ ಎಲ್ಲ ಮನೆ ಹಾನಿ ಬಂತು, ಬೆಳೆ ಹಾನಿ ಬಂತು, ರೋಡ್ಸು, ಬ್ರಿಡ್ಜು ಎಲ್ಲ ನಾಳೆ ಪ್ರೆಸೆಂಟ್ ಕೊಡ್ತಾರೆ. ಮತ್ತು ಈ ಸಲ ಎಲ್ಲ ಜಿಲ್ಲಾಡಳಿತ ಇರ್ಬೋದು, ನಮ್ಮ ನಾವು ಇರ್ಬೋದು, ಎಲ್ಲ ಕೂಡಿ ಮಹಾರಾಷ್ಟ್ರ ಮತ್ತು karnataka ಎರಡು ಸ್ವಯಂ ಕೂಡಿ ಎಲ್ಲ ಚೆನ್ನಾಗಿ ಈ ಸಲ ಫ್ಲಡ್ ಕಂಟ್ರೋಲ್ ಮಾಡಿದ್ದೇವೆ. ಮತ್ತು ತಮಗೆ ಸಹಿತ ಎಲ್ಲ ಮಾಹಿತಿ ಇದೆ. ಈಗ ಈ ಮಳೆ ಪ್ರಮಾಣ ಕಡಿಮೆ ಆಗಿ ಪ್ರವಾಹ ಕಡಿಮೆ ಆಗಿದೆ. ಎಲ್ಲ ಡ್ಯಾಮ್ಗಳು ತುಂಬಿದ, ಚೆನ್ನಾಗಿ ಮಳೆ ಆಗಿದೆ. ನಾಳೆ ಇನ್ನೂ ಹೆಚ್ಚಿಗೆ ನಾವು ಬೆಳಗಾವಿ ಜಿಲ್ಲೆಗೆ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೋತೇವೆ.
ಸರ್, ಈ ಸಲ ಏನು karnataka ಮತ್ತು ಮಹಾರಾಷ್ಟ್ರದ ನಡುವೆ ಒಂದು ಹೊಂದಾಣಿಕೆ ಏರ್ಪಟ್ಟಿತ್ತು.
ಹ್ಞೂ
ಜೊತೆಗೆ ಸಮಿತಿಗಳನ್ನು ಏನು ಪದೇ ಪದೇ ಆಗಿ ಅಲ್ಲಿ ಜಲಾಶಯದ ಅಧಿಕಾರಿಗಳ ಜೊತೆ ನಿರಂತರವಾದಂಥ ಸಂಪರ್ಕ ಇತ್ತು. ಆ ವಿಚಾರದಿಂದ ಹೆಚ್ಚಿನ ಅನಾಹುತ ಈ ಬಾರಿ ತಪ್ಪ ಅಥವಾ ಏನು ವಿಶ್ಲೇಷಣೆ ಮಾಡ್ತೀರಿ? ಈ ಬಾರಿ ಅಷ್ಟೊಂದು ಇದು ಆಗಲಿಲ್ಲ ಅಂತ
ನೋಡ್ರಿ, ಕಳೆದ ಬಾರಿ ನೀರು ಬಂದದ್ದ ಭಾಳಷ್ಟು ವಿಷಯ. ಯಾಕಂದ್ರೆ ಎರಡು ಸಾವಿರ ಐದರ ನಂತರ ಡ್ಯಾಮ್ ತುಂಬಿರಲಿಲ್ಲ, ಮಳೆ ಆಗಿರಲಿಲ್ಲ, ಅದಕ್ಕೆ ಹೆದರಿ ನೀರು ಬಿಡ್ತಿರಲಿಲ್ಲ. ಸಡನ್ ಒಮ್ಮೆ ಹತ್ತು ಎರಡು ಸಾವಿರದ ಹದಿನೈದರಿಂದ ಒಮ್ಮೆ ಹದಿನ ಹದಿನಾಲ್ಕು ಬಂದಂತ ಬಂತಂದ್ರೆ ನಾವು ಸ್ವಲ್ಪ ಮಹಾರಾಷ್ಟ್ರ ಮೀಟಿಂಗ್ ಮಾಡಿ ಅಧಿಕಾರ ಧೈರ್ಯ ತುಂಬಿ ನೋಡಪ್ಪ, ನಮ್ಮ ಕೊಯ್ನಾದಿಂದ ಆಲ್ಮಟ್ಟಿ ಬರೋ ಫೋರ್ ನಾಲ್ಕು ದಿವಸ ಬೇಕು, ಕಲ್ಲೋಳಿಂದ ಮೂವತ್ತಾರು ತಾಸು ಟೂ ಅವರ್ ಟೂ ಡೇ ಬೇಕು. ನಾವು ಅಲ್ಲಿ ಬರೋ ಪ್ರಮಾಣ ನೀರು ಪ್ರಮಾಣ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ಅಂದ್ರೆ ಅಂದಾಜು ಹದಿನೆಂಟು ಹತ್ತೊಂಬತ್ತು ಟಿ ಎಮ್ ಸಿ ಬರ್ತಾವೆ. ನಾವು ಇಪ್ಪತ್ತೆರಡು ಟಿ ಎಮ್ ಸಿ ಕಡಿಮೆ ಇಟ್ಟಿದ್ವಿ ನೀರು. ಲಾಸ್ಟ್ ಟೈಮ್ ಪೂರ್ಣ ನೈಂಟಿ ಫೈವ್ ಪರ್ಸೆಂಟ್ ನೀರು ತುಂಬಿದ್ದು. ಅದಕ್ಕೆ ಬ್ಯಾಕ್ ವಾಟರ್ ಆಗಿ ನಮ್ಮ ಹಿಂದೆ ಹಿಂದೆ ಎಲ್ಲ ತ್ರಾಸಾಯಿತು. ಈ ಬಾರಿ ಇಪ್ಪತ್ತೈದು ಟಿ ಕೆಳಗೆ ಇಡೋದಕ್ಕೆ ನೀರು ಬಂದೆಲ್ಲ ಸ್ಟೋರ್ ಆಗ್ತದೆ, ಅಲ್ಲಿ ಬ್ಯಾಕ್ ಹೊಡ್ತಿರ್ಲಿಲ್ಲ. ಅದೆಲ್ಲ ಟೆಕ್ನಿಕ್ ಪ್ಲ್ಯಾನಿಂಗ್ ಮಾಡಿ ನಾವು ಮಹಾರಾಷ್ಟ್ರ ಮತ್ತು ಸಾಂಗ್ಲಿ, ಬೆಳಗಾವಿ ಮತ್ತು ಆಲ್ಮಟ್ಟಿ ಎಲ್ಲ ಜಿಲ್ಲಾಧಿಕಾರಿಗಳ ಸಮ್ಮುಖ ಮೀಟಿಂಗ್ ಮಾಡಿ ಎಲ್ಲ ನಿರ್ಣಯ ಮಾಡಕ್ಕೆ ಇವತ್ತು ನಾವು ಸಕ್ಸಸ್ ಆಗಿರೋ ಅಂತ ಅನಿಸ್ತದೆ.
ಸರ್, ಈಗ ಕಳೆದ ಬಾರಿ ಇನ್ನೂ ಬಹಳಷ್ಟು ಪರಿಹಾರ ಬಂದಿಲ್ಲ. ಯಾಕಂತಂದ್ರೆ ಈಗ ಏನು ಪ್ರವಾಹ ಮತ್ತೆ ಭೀತಿಯನ್ನು ಎದುರಿಸ್ತಾ ಇದೆ.
ಹ್ಞೂ
ಆ ಗ್ರಾಮಗಳಲ್ಲಿ ಏನಂತಂದ್ರೆ ಇದುವರೆಗೆ ಒಂದು ಕಂತು ಕೊಟ್ಟಿದ್ದಾರೆ, ಎರಡನೇ ಕಂತು ಕೊಟ್ಟಿದ್ದಾರೆ, ಮೂರು ನಾಲ್ಕು ಐದನೇ ಕಂತು ಇದುವರೆಗೆ ಪರಿಹಾರ ಬಿಡುಗಡೆ ಆಗಿಲ್ಲ. ಹಿಂದಿನ ಹಣನೂ ಬಹಳಷ್ಟು ಬಾಕಿ ಇದೆ. ಆ ವಿಚಾರ ಏನಾದರೂ ಸಿ ಎಂ ಅವ್ರ ಗಮನಕ್ಕೆ ತರೋ
ಸಿ ಎಂ ಗಮನಕ್ಕೆ ತರ್ತೇವೆ. ಆದರೆ ಅದು ಒಂದು ಕೆಲವು ಪೂರ್ಣ ಪ್ರಮಾಣ ಸರ್ಕಾರದ ತಪ್ಪಲ್ಲ. ಈಗ ಪಾಣಿಯಲ್ಲಿ ಉತ್ತಾರದಲ್ಲಿ ಅವ್ರ ಮ ಮನ್ಯಾಗ ಇಬ್ಬರು ಮೂರು ಮಂದಿ ತಾವು ದೊಡ್ಡ ಇರ್ತಾರೆ, ಅದು ತಾವು ಡಿವೈಡ್ ಇರ್ತಾರೆ ಅವರು. ಅವರ ಅದು ಆದ ಕಾರಣ ಅವು ತಮ್ಮ ಮನೆ ಬಿದ್ದಿದ್ದ ಉತ್ತಾರಲ್ಲಿ ಅನ್ನ ನಡೆಸಿದ್ರು. ಹಿಂಗೆಲ್ಲ ತಾಂತ್ರಿಕ ತೊಂದರೆಯಿಂದ ಸೊ ಹಿನ್ನಡೆ ಅದನ್ನೆಲ್ಲ ಸರಿಪಡಿಸಿ ಕೊಡ್ತೇವೆ. ಬಿದ್ದದ್ದು ನಿಜ, ಅದೇನು ತಾಂತ್ರಿಕ ಸಮಸ್ಯೆ ಇದ್ದು ಪರಿಹಾರ ಮಾಡ್ಕೊಂಡು ಕಳೆದ ಎರಡು ತಿಂಗಳಿಂದ ನಾವು ಕ್ಯಾಬಿನೆಟ್ ಚರ್ಚೆ ಮಾಡಿ ಸೋಮಣ್ಣ ಅವರಿಗೆ ಮುಖ್ಯಮಂತ್ರಿ ನಿರ್ದೇಶ ಕೊಟ್ಟಾರ. ಮತ್ತು ಓಪನ್ ಆಯಿತು, ಇನ್ನೂ ಕ ಆಗಬೇಕಾಯ್ತು. ಯಾಕೆ ಈ ಸಲ ಅಷ್ಟು ಮನೆ ಮ ಹಣೆಗಿಲ್ಲ, ಹಿಂದಿನ ದಿನ ಹೋಗುತ್ತೆ. ಅದು ಆದಷ್ಟು ಸಿ ಎಮ್ ಅವ್ರು ಹೇಳಿ ನಾವು ಸರಿಪಡಿಸ್ತೇವೆ.
ಸರ್, ತಾಂತ್ರಿಕ ಸಮಸ್ಯೆ ಬಗೆಹರಿಸಕ್ಕೆ ಒಂದು ಒಂದೂವರೆ ವರ್ಷ ಬೇಕಂತ ಸರ್.
ಅಂದರೆ
ಅಂತ ಇನ್ನ ಜನರಿಗೆ ಸರ್ ಪರಿಹಾರ ಬರ್ತಿದ್ದಿಲ್ಲ. ಇನ್ನು ಸಣ್ಣ ಸಣ್ಣ ಮನೆಯೊಳಗೆ ಅದಾರ ಸರ್, ಅವ್ರವ್ರನ್ನ ಮಾತಾಡ್ಸುವಂತ ಕೆಲಸ ಯಾವ ಅಧಿಕಾರಿಗಳು ಮಾಡಿಲ್ಲ ಸರ್.
ನೋಡಿ, ಮಾಡಿದ ಮಾಡಿದ್ದಾರೆ ಮಾಡಿದ್ದಾರೆ ಇಲ್ಲಿ ಪೂರ್ವ ಪ್ರಮಾಣ ನಮ್ಮದೇ ಸರಿ ಅನ್ನೋದಿಲ್ಲ, ನಿಮ್ದು ತ ನಿಮ್ಗೆ ಹೇಳೋದು ತಪ್ಪಣಂಗಿಲ್ಲ.
ಆರಾರು ತಿಂಗಳ ಕೂಸು ಮಕ್ಕಳನ್ನ ತಗೊಂಡು ಸರ್ ಬಾಣಂತಿನ ಮನ್ಯಾಗ ಅದಾರ ಸರ್ ಇನ್ನು.
ಕೆಲವೊಂದು ಏನಂದರೆ ಅವು ಪಾಣಿಯಲ್ಲಿ ತಮ್ಮ ಅಧಿಕಾರಿ ಬಂದು ಜನರ ಅವರು ಅಧಿಕಾರಿ ಬಂದು ತಮ್ಮ ವರದಿ ಕೊಡ್ಬೇಕಾಗ್ತದೆ. ಎಲ್ಲ ಸಮಸ್ಯೆ ಆದ್ರೆ ಅದೇ ಅದೇನು ದೊಡ್ಡ ಮಾಡ್ಬೇಕು ನಮ್ಮವರು. ಆದಷ್ಟು ನೇರ ನಿರ್ದಿಷ್ಟ ಹೇಳ್ತೇವೆ. ನಾಳೆ ಮುಖ್ಯಮಂತ್ರಿ ತಿಳಿಸೋದು, ಹಿಂದಿನ ಸಹಿತ ನಾವು ಆದಷ್ಟು ಸಿ ಕೊಡ್ಬೇಕಂತ ಹೇಳ್ತೇವೆ ನಾಳೆ.
ಸರ್, ಈಗ ಸಿ ಎಂ ಅವರು ಈಗ ಆಲ್ರೆಡಿ ಎಲ್ಲ ಮಳೆ ನಿಂತಿದೆ, ಜೊತೆಗೆ ಪ್ರವಾಹ ನಿಂತಿದೆ, ಜೊತೆಗೆ ಪ್ರವಾಹ ಭೀತಿ ಏನಿತ್ತು ಎಲ್ಲ ನಿಂತು ಹೋಗಿದೆ.
ಹ್ಞೂ ಹ್ಞೂ
ಇಂಥ ಸಂದರ್ಭದಲ್ಲಿ ಫಿಸಿಕಲ್ ಆಗಿ ಇಳಿದು ಆಯಾ ಏನು ಹಾನಿ ಪ್ರದೇಶಕ್ಕೆ ಭೇಟಿ ನೀಡಬೇಕಾಗಿತ್ತು. ಆದ್ರೆ ವೈಮಾನಿಕ ಸಮೀಕ್ಷೆಯ ಮೂಲಕ ಏನ್ ನೋಡ್ತಾರಂತ ನಾಳೆ ಸಿ ಎಂ ಅವರು?
ನೋಡಿ, ಮುಖ್ಯಮಂತ್ರಿ ಬಂದು ನೋಡಿದ್ರೆ ನಾವು ನಾವು ಅದು ಉಸ್ತುವಾರಿ ಸಚಿವರು ನಾವು ಮಾಡ್ತೀವಲ್ಲ ಅವ್ರ ಪರವಾಗಿ. ಅವ್ರ ಉಸ್ತುವಾರಿ ಸಚಿವರು ನಾವು ಯಾಕೆ ಇರ್ತೀವಿ, ನಾವು ಮಾಡ್ತೀವಿ. ಅದಕ್ಕೆ ಬಂದು ಬಂದು ಒಂದು ದಿವ್ಸ ಮೊದಲು ತಯಾರು ಮಾಡಿ ಜರೂರತ್ತಿದ್ದ ಕರೆಸ್ತೀವಿ, ಬರಬೇಕಂತಿಲ್ಲ. ನಮ್ಗೆ ಅನಿಸುತ್ತೆ ನಾವು ನಾವು ಅದು
ಅಂದ್ರೆ ವೈಮಾನಿಕ ಸಮೀಕ್ಷೆ ಏನು ಅವಶ್ಯಕತೆ ಇತ್ತ ಅಂದ್ರೆ ಯಾಕಂತಂದ್ರೆ ಯಾವುದೂ ಮುಳುಗಡೆನೇ ಆಗಿಲ್ಲ, ಜೊತೆಗೆ ಏನು ನೀರಿಂದ ಇದನ್ನೂ ಆಗಿಲ್ಲ ಅಂತ.
ನೋಡ್ರಿ, ಅವರು ಅವರು ರೈತರ ಮಗ ಇರೋದ್ರಿಂದ ರೈತರಿಗೆ ನಿಂತು ನೋಡೋಕೆ ಅವ್ರು ಬಂದಾರೆ, ಆ ಸ್ವಾಗತ ಮಾಡೋಣ. ಆದ್ರೆ ಅದು ಉಳ್ಕಿದ್ದು ಏನು ಮಾಡ್ಬೇಕು, ನಾವು ನಾವು ಉಸ್ತುವಾರಿ ಸಚಿವ ಮುಖಾಂತರ, ಅಧಿಕಾರಿ ಮುಖಾಂತರ ಅವ್ರಿಗೆ ಹೇಳಿ ನಾವು ಅದು ಸರಿಪಡಿಸ್ತೇ ಪ್ರಯತ್ನ ಮಾಡ್ತೀವಿ.
ಸರ, ಯಡಿಯೂರಪ್ಪನವರು ಮನೆಯಲ್ಲಿ ಮಲ್ಕೊಂಡಿದ್ರು. ಡಿ ಕೆ ಶಿವಕುಮಾರ್ ಬರ್ತಾರ ಅನ್ನೋ ಒಂದು ಕಾರಣಕ್ಕಾಗಿ ಯಡಿಯೂರಪ್ಪನವರು ವೈಮಾನಿಕ ಸಮೀಕ್ಷೆ ಮಾಡಕ್ಕೆ ಬೆಳಗಾವಿ ಜಿಲ್ಲೆಗೆ ಬರ್ತಾ ಇದ್ದಾರೆ.
D K Shivakumar C M ಆದ ನಂತರ ಹೆಸರು ಟಿ ಪಿ ಬಂದಿದೆ, ಮೊದಲಿಲ್ಲ, ತಪ್ಪು ನಿಮಗೆ.
ಇಲ್ಲ ಸರ್, satish jarkiholi ಆರೋಪ ಮಾಡಿದ್ದಾರೆ
ಆ satish jarkiholi ಕೆಲಸ ಇಲ್ಲ ಹೇಳ್ದೆ ಬಿಡಿ ಅದು ಅವ್ರಿಗೆ. ಅದು ನೋಡಿ, ನಾನು ನಾ ಸ್ವತಃ ನಾ ಕಾವೇರಿ ವಿಶ್ವದಾಗ ನಮ್ಮ ಕಡೆ ಟಿ ಪಿ ಆಯ್ತು, ಆಮೇಲೆ ಬತ್ತು ಮತ್ತೆ ಬರಬೇಕಾಯ್ತಲ್ಲ, ಬರಲಿಲ್ವ? ಅದು ಅದು ಆಯ್ತು. ಅವ್ರಿಗೆ ಆರೋಗ್ಯ ಸರಿ ಬಿಟ್ರೆ ಬಿಟ್ಟರು. ನಾವು ಅವ್ರು ನೋಡಿ ಇವ್ರನ್ನ ಸರ್ಕಾರ ಹೇಗೆ ನಡೆಸ್ಬೇಕು ನಡೆಸ್ತೀವಿ ಅಷ್ಟೇ.
ಅಂದ್ರೆ ಈ ಈ ಬಾರಿ ಏನು ಪ್ರವಾಹ ಹಾನಿಯಾಗಿದೆ, ತಕ್ಷಣ ದುಡ್ಡು ಬಿಡುಗಡೆಯಾಗಿ ಅವ್ರು ಏನು ಪ ಜಮೀನುಗಳನ್ನು ಕಳ್ಕೊಂಡಾರ, ಮನೆ ಕಳ್ಕೊಂಡಾರ, ಅವ್ರಿಗೆ ಬೇಗ ಪರಿಹಾರ ಸಿಗ್ತೈತಿ ಅಂತೇಳಿ
ಆದಷ್ಟು ಶೀಘ್ರದಲ್ಲಿ ನಾವು ನಾಳೆ ಮುಖ್ಯಮಂತ್ರಿ ಮನವಿ ಮಾಡಿಕೊಂಡು ಹಣದ ಬೇಗ ಅವ್ರದ್ದು ಹಣ ತಲುಪಕ್ಕೆ ಪ್ರಯತ್ನ ಮಾಡ್ತೀವಿ.
ಹೋದ ಸಲಗತೆ ಈ ಸಲ ಆಗಲ್ಲ.
ಇಲ್ಲ ಇಲ್ಲ, ಆಮೇಲೆ ಈ ಸಲ ಚೆನ್ನಾಗಿ ಮಾಡಿದ್ರೆ ಡಿ ಸಿ ಅವ್ರು ಒಳ್ಳೆಯದಾರೆ, ಸಿ ಒ ಒಳ್ಳೆದಾರೆ, ಕೂಡ ಚೆನ್ನಾಗಿ ಮಾಡ್ತಾರೆ.
ಆದರೆ ನಾಳೆ ಸಿ ಎಂ ಎದುರಿಗೆ ಮುಖ್ಯವಾದ ಬೇಡಿಕೆ ಏನು ಅಂತ, ಬೆಳೆ ಪರಿಹಾರನೋ ಅಥವಾ ಮನೆ ಪರಿಹಾರ?
ಒಂಬತ್ತು ನೂರ ಎಪ್ಪತ್ತೆಂಟು ಕೋಟಿ ಅದು ಎಲ್ಲ ಬತ್ತು.
ಎಲ್ಲ.
ಒಂಬತ್ತು ನೂರ ಎಪ್ಪತ್ತು ಕೋಟಿ ನಾವು ಸರ್ವೆ ಮಾಡಿದ್ದೇವೆ, ಅದು ಎಲ್ಲ ಬತ್ತು. ರೋಡ್ಸ್ ಬತ್ತು, ಬೆಳೆ ಹಾನಿ ಬತ್ತು, ಮನೆ ಹಾನಿ ಬತ್ತು, ಎಲ್ಲ ಒಂಬತ್ತು ನೂರ ಎಪ್ಪತ್ತೆರಡು ಕೋಟಿ ನಾವು ಪ್ರಸ್ತಾವನೆ ಸಲ್ಲಿಸ್ತೇವೆ.
ಸರ್. ಈಗ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಸರ್ ಏನು ಸರ್, ಡಿ ಎಚ್ ಒ ಆಫೀಸ್ ಒಳಗೆ ಸರ್ ಒಂಬತ್ತು ಆಂಬ್ಯುಲೆನ್ಸ್ಗಳು ಹಂಗೆ ಕೊಳೆದಾವ ಸರ್, ರಿಪೇರಿ ಮಾಡಿಲ್ಲ.
ಹಾಂ ಯಾವ?
ಏನು ಡಿ ಎಚ್ ಒ ಆಫೀಸ್ ಒಳಗೆ ಸರ್ ಒಂಬತ್ತು ಆಂಬ್ಯುಲೆನ್ಸ್ಗಳು
ಹಾಂ, ಏನು
ಆಂಬ್ಯುಲೆನ್ಸ್ ನಿಲ್ಸ್ಯಾರ ಸರ್,
ಆಕ್ಸಿಡೆಂಟ್, ಮೈನರ್ ಆಕ್ಸಿಡೆಂಟ್ ಅದು ಮೈನರ್ ರಿಪೇರಿ ಇದ್ದಿದ್ದು ಸರ್, ಅಲ್ಲೇ ಕೊಳೆದಾವ ಸರ್ ಅವು.
ಒಂಬತ್ತು ಆ್ಯಂಬುಲೆನ್ಸ್ ನಿಂತಾವ ಸರ್.
ಒಂಬತ್ತು ಆಂಬ್ಯುಲೆನ್ಸ್ ಅವ್ನ ಯಾಕೆ ಬಳಸ್ಕೊಳಂಗಿಲ್ಲ ಜಿಲ್ಲಾಡಳಿತ ಅಂತ ಸರ್.
ರಿಪೇರಿ ಮಾಡಿ ಮೊದಲ ಆ್ಯಂಬುಲೆನ್ಸ್
ಏನಪ್ಪ ಶ್ರೀಕಾಂತ್ ಇಡೂಸ್ ಯಾಕೆ ಹೇಳಿಲ್ಲ ನೀನು?
ಸರ್.
ಅವ್ರು ಚಿಕ್ಕೋಡಿ ಅಂದ್ರೆ ನೀ ಬೆಳಗಾವ್ ಹೇಳಿಲ್ಲ. ಹಾಂ, ಅವ್ರು ಚಿಕ್ಕೋಡಿಯಾಗ ಅವರು ಬೆಳಗಾವ್ದ ನೀ.